Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಆಗಲೇ ಯುಗಾದಿ ಹಬ್ಬ ಮುಂದು 2 ದಿನ ಆದಮೇಲೆ ಈ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ಯುಗಾದಿ ಹಬ್ಬದ ದಿನ ನಮ್ಮ ಮನೇಲಿ ಯಾವ ರೀತಿ ಹಬ್ಬನ ಆಚರಣೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಸಿಂಪಲಾಗಿ ಈ ರೀತಿ ಮಾಡಿದ್ದೀನಿ ಪೂಜೆನ. ಹೂವೆಲ್ಲ ಹಾಕ್ಬಿಟ್ಟು ಹಾಗೆ ಬೇವಿನ ಸೊಪ್ಪು ಎಲ್ಲ ತಗೊಂಬಂದಿಟ್ಟು ಎಲ್ಲ ಪೂಜೆನ ಮಾಡಿದ್ದೀನಿ. ಹಾಗೆ ಇವಾಗ ಇನ್ನೇನು ದೇವರಿಗೆ ನೈವೇದ್ಯನೂ ಕೂಡ ಇಟ್ಟಾಯಿತು. ಬೇವು ಬೆಲ್ಲನ ದೇವರಿಗೆ ನೈವೇದ್ಯವಾಗಿ ಇವತ್ತಿಟ್ಟಿದ್ದೀವಿ. ಮೇನ್ ಯುಗಾದಿ ಹಬ್ಬಕ್ಕೆ ಬೇವು ಬೆಲ್ಲನೇ ಅಲ್ವಾ, ಹಾಗಾಗಿ ಬೇವು ಬೆಲ್ಲನೇ ದೇವ್ರ ಮುಂದೆ ಇಟ್ಬಿಟ್ಟು ನೈವೇದ್ಯ ಮಾಡಿದ್ದೀನಿ. ಈ ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲೂ ಕೂಡ ಸಿಹಿ ಅನ್ನೋದನ್ನ ತರಲಿ ಅಂತ ಹೇಳಿ ಕೇಳ್ಕೊತೀನಿ. ತುಂಬ ಜನ ಬೇವು ತಿಂದು ತುಂಬಾ ಕಷ್ಟಗಳನ್ನ ಅನುಭವಿಸಿರ್ತೀರ, ಅಂಥವ್ರ ಪಾಲಿಗೆ ಈ ಯುಗಾದಿ ಹಬ್ಬ ಸಿಹಿ ತರಲಿ. ಜೀವನ ಅಂದಮೇಲೆ ಬೇವು ಮತ್ತು ಸಿಹಿ ಎರಡೂ ಕೂಡ ನಾವು ತೊಗೊಳ್ಲೇಬೇಕು. ಆದರೆ ಕೆಲವೊಂದಷ್ಟು ಜನಕ್ಕೆ ಬೇವೇ ಸಿಕ್ಕಿರುತ್ತೆ, ಅಂಥವ್ರಿಗೆ ಸಿಹಿ ಅನ್ನೋದು ಸಿಗಲಿ ಅಂತ ಹೇಳಿ ನಮ್ಮ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಈ ಯುಗಾದಿ ಹಬ್ಬದಲ್ಲಿ ಇನ್ನೊಂದು ಸ್ಪೆಷಲ್ ಅಂದರೆ ಎಣ್ಣೆ ಸ್ನಾನ. ಎಣ್ಣೆ ಸ್ನಾನ ಮಾಡದೇ ಇರೋರು ಸಹ ಇವತ್ತು ಎಣ್ಣೆ ಸ್ನಾನ ಮಾಡ್ತಾರೆ. ಅದು ಈ ಯುಗಾದಿ ಹಬ್ಬದ ಸ್ಪೆಷಲ್ ಅಂತ ಹೇಳ್ಬೋದು. ಫಸ್ಟು ನನ್ನ ಮಗನಿಂದನೇ ನಾನಿಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎಣ್ಣೆ ಸ್ನಾನನ. ನಾನು ಆಗಲೇ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ್ದಾಯಿತು. ಅದಾದಮೇಲೆ ನನ್ನ ಮಗನಿಗೆ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೀನಿ. ನಾನು ಎಣ್ಣೆ ಸ್ನಾನ ಮಾಡ್ಕೊಳ್ಳಿಲ್ಲ, ಹಾಗಾಗಿ ನಾನು ನನ್ನ ಮಗನಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದು. ಫಸ್ಟು ತಲೆಗೆ ಇಂದ ಸ್ಟಾರ್ಟ್ ಮಾಡಬೇಕಂದ್ರೆ ತಲೆಗೆ ಎಣ್ಣೆ ಬಿಟ್ಟು ನೆತ್ತಿನ ಚೆನ್ನಾಗಿ ತಟ್ಟಿದಾದಮೇಲೆ ಎಣ್ಣೆನ ಚೆನ್ನಾಗಿ ಮೈಗೆಲ್ಲ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಸ್ವಲ್ಪ ಬಿಸಿಲಿಗೆ ನಿಂದ್ರಿಸಿ ಅದಾದಮೇಲೆ ಸ್ನಾನ ಮಾಡಿಸ್ತೀನಿ. ಭ್ರಮರ ಯಾಕೋ ತುಂಬ ಕಿರಿಕಿರಿ ಮಾಡ್ತಾ ಇದ್ದಾಳೆ, ಬೆಳಗ್ಗೆಯಿಂದನೂ ಕೂಡ ಸಖತ್ ಕಿರಿಕಿರಿ ಮಾಡ್ತಾ ಇದ್ದಾಳೆ. ಅವಳಿಗೆ ಎಣ್ಣೆ ಅಂದ್ರೇ ಆಗೋದಿಲ್ಲ. ತಲೆಗೆ ಕೂಡ ಎಣ್ಣೆ ಹಚ್ಕೊಳೋದಕ್ಕೆ ಒಂದೊಂದ್ಸಲ ತುಂಬ ಅಳ್ತಾ ಇರ್ತಾಳೆ. ಅದರಲ್ಲಿ ಇವತ್ತು ಎಣ್ಣೆ ಸ್ನಾನ ಅಂತ ಗೊತ್ತಾದಾಗಿನಿಂದನೂ ಕೂಡ ತುಂಬ ಅಳ್ತಾ ಇದ್ದಾಳೆ. ನಾನು ಎಷ್ಟು ಹೇಳ್ತಾನೆ ಇದ್ದೀನಿ, ನೋಡಿಲಿ ಫಸ್ಟು ಇಲ್ಲಿ ಅಣ್ಣಂಗೆ ಯಾವ ರೀತಿ ಹಚ್ತಾ ಇದ್ದೀನಿ, ಇಷ್ಟೇ ಹಚ್ಚೋದು, ಏನೂ ಇಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀನಿ. ಆದರೂ ಕೂಡ ಕೇಳ್ತಾ ಇಲ್ಲ. ನನಗೆ ಹಬ್ಬದ ದಿನವೇ ಫುಲ್ಲು ನನಗೆ ಕೋಪ ಅನ್ನೋದನ್ನು ಬರೆಸ್ತಾ ಇದ್ದಾಳೆ. ಯಾಕಾದರೂ ಈ ಯುಗಾದಿ ಹಬ್ಬ ಬಂತೋ ಅನ್ನೋ ರೇಂಜಿಗೆ ನನಗೆ ಟಾರ್ಚರ್ ಆಗ್ತಾಯಿದೆ. ತುಂಬ ಬೇಜಾರಾಗ್ತಾಯಿದೆ ಅಂತಲೇ ಹೇಳ್ಬೋದು ನನಗೆ. ಮಕ್ಕಳು ಖುಷಿ ಖುಷಿಯಾಗಿ ನಾವು ಹೇಳಿದ್ದನ್ನ ಮಾಡಿದರೆ ನಮಗೂ ಕೂಡ ಖುಷಿಯಾಗುತ್ತಲ್ವ. ಅಂದರೆ ಈ ಎಣ್ಣೆ ಸ್ನಾನ ಮಾಡೋದಕ್ಕೆ ಮೇನ್ ಏನಂತ ಹೇಳಿದರೆ, ಇವಾಗ ಯುಗಾದಿ ಹಬ್ಬದ ಒಂದು ಟೈಮಲ್ಲೇ ಬಿಸಿಲು ಅನ್ನೋದು ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ಎಣ್ಣೆ ಸ್ನಾನ ಮಾಡೋದ್ರಿಂದ ಮೈ ತಂಪಾಗುತ್ತೆ, ಅದಕ್ಕೋಸ್ಕರನೇ ಎಣ್ಣೆ ಸ್ನಾನ ಮಾಡಬೇಕು ಅಂತ ಹೇಳಿರೋದು. ಆದರೆ ಭ್ರಮರ ಅದನ್ನು ಕೇಳ್ತಾನೆ ಇಲ್ಲ. ಅಜಯ್ ಕೂಡ ಹೇಳ್ತಾ ಇದ್ದಾನೆ, ಏನೂ ಆಗಲ್ಲ, ಇಷ್ಟೇ ಹಚ್ಚೋದು ಎಣ್ಣೆ, ಜಾಸ್ತಿ ಹಚ್ಚೋದಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ದಾನೆ ಅವನು ಕೂಡ. ಆದರೂ ಅವ್ಳು ಕೇಳ್ತಾ ಇಲ್ಲ. ಫಸ್ಟು ನೀನು ಎಣ್ಣೆ ಸ್ನಾನ ಮಾಡಪ್ಪ, ಅದಾದಮೇಲೆ ನೋಡೋಣ ಅವಳು ಮಾಡಿದರೆ ಮಾಡಲಿ, ಇಲ್ಲಾಂದರೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಫೈನಲಾಗಿ ಸುಮ್ಮನಾಗ್ಬಿಟ್ಟೆ. ನೋಡಬೇಕು ಅವ್ರ ಪಪ್ಪಂಗೆ ಹೇಳಿ ಅವ್ರು ಏನಾದರೂ ಮಾಡ್ತಾರೇನೋ, ಅವ್ರ ಪಪ್ಪ ಹೇಳಿದ್ರೆ ಕೇಳ್ತಾಳೇನೋ ಅಂತ ಅಂದ್ಕೊಂಡೆ. ಕೊನೆಗೂ ಅವಳು ಅವ್ರ ಪಪ್ಪ ಹೇಳೋ ಮಾತನ್ನು ಕೂಡ ಕೇಳಲಿಲ್ಲ, ಅಷ್ಟು ಹಠ ಮಾಡ್ತಾಯಿದ್ಲು. ಇವಾಗ ಅಜಯ್ ಮಾತ್ರ ಏನಂದರೆ ನಾನು ಏನು ಹೇಳಿದ್ರು ಕೇಳ್ತಾನೆ, ಹಿಂಗೆ ಮಾಡಪ್ಪ ಅಂತ ಹೇಳಿದ್ರೆ ಹ್ಞೂ ಆಯ್ತಮ್ಮ ಅಂತ ಹೇಳ್ತಾನೆ. ಆದರೆ ಭ್ರಮರ ಹಾಗಲ್ಲ, ಅವಳಿಗೆ ಹಠ ಅಂದರೆ ಹಠ, ಅವಳಿಗೆ ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡವೇ ಬೇಡ. ಆ ರೀತಿ ಅವಳು ತುಂಬ ತಲೆ ಕೆಟ್ಟೋಯ್ತು ನನಗಂತೂ. ನಮ್ಮ ಮನೆಯವ್ರಿಗೂ ಅಷ್ಟೇ ಇವತ್ತು ಸಖತ್ ಕೋಪ ಮಾಡ್ಕೊಂಬಿಟ್ರು. ಹಬ್ಬದ ದಿನವೇ ಮನೆಯಲ್ಲಿ ಅಲ್ಲೋಲ ಕಲ್ಲೋಲನೇ ಸೃಷ್ಟಿ ಆಯ್ತು ಅಂತಲೇ ಹೇಳ್ಬೋದು ಅವಳಿಂದಾಗಿ. ಇದು ಒಂದೇ ವಿಷಯಕ್ಕಲ್ಲ, ಎಣ್ಣೆ ಹಚ್ಕೊಳೋದಕ್ಕೂ ಹಾಗೆ ಮಾಡಿದ್ಲು, ಅದಾದಮೇಲೆ ಡ್ರೆಸ್ ಹಾಕ್ಕೊಳೋದಕ್ಕೂ ಹಾಗೆ ಮಾಡಿದ್ಲು, ಆಮೇಲೆ ರೆಡಿ ಆಗೋದಕ್ಕೂ ಕೂಡ ಹಾಗೆ ಮಾಡಿದ್ಲು. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಅವಳು ಯಾವ್ಯಾವ ರೀತಿ ಮಾಡಿದಾಳೆ ಇವತ್ತು, ಸಖತ್ತು ಹಿಂಸೆ ಮಾಡಿಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಸೊ ಮಕ್ಕಳು ಇರ್ತಾರೆ, ತುಂಬ ಹಠ ಮಾಡೋರು ಇರ್ತಾರೆ, ಒಂದು ಸ್ವಲ್ಪ ಹಠ ಮಾಡಿ ಸರಿ ಆಯಿತು ಅಂತ ಕೇಳೋರು ಇರ್ತಾರೆ. ನಾವೆಷ್ಟು ಸಮಾಧಾನದಿಂದ ಹೇಳಿದರೂ ಕೂಡ ಅವಳು ಕೇಳ್ತಾಯಿಲ್ಲ. ಇನ್ನೇನು ಒಂದೇಟು ಕೊಟ್ಬಿಡೋಣ ಅನ್ನೋಷ್ಟು ನನಗೆ ಕೋಪ ಅನ್ನೋದು ಬಂದುಬಿಟ್ಟಿತ್ತು. ಅಷ್ಟು ನನಗೆ ತಾಳ್ಮೆನ ಪರೀಕ್ಷೆ ಮಾಡೋದಕ್ಕೆ ಹತ್ಬಿಟ್ಲು ಇವತ್ತು ಮಾತ್ರ ಅವಳು. ಅದರಲ್ಲೂ ಕೂಡ ಇವತ್ತು ನಮ್ಮ ಮನೆ ದೇವರಂದರೆ ಶ್ರೀಶೈಲ ಮಲ್ಲಯ್ಯನ ತೇರು ಕೂಡ ಇದೆ ಶ್ರೀಶೈಲದಲ್ಲಿ. ಹಾಗಾಗಿ ಎಣ್ಣೆ ಸ್ನಾನ ಮಾಡಿಕೊಂಡು ದೇವ್ರಿಗೆ ನಮಸ್ಕಾರ ಮಾಡುವಂತ್ರೆ ಅಂತೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಅವಳು ಕೇಳ್ತಾ ಇಲ್ಲ. ಅದೇ ಒಂದು ಸ್ವಲ್ಪ ನಂಗೆ ಬೇಜಾರು. ಹಾಗೆ ಟೀ ಕೂಡ ಆಯಿತು, ಆಮೇಲೆ ಟಿಫನ್ ಕೂಡ ಮಾಡಿದ್ದೆ. ಹಾಗೋ ಹೀಗೋ ಮಾಡಿ ಅಜ್ಜುನೇ ಅವಳಿಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಅವಳಾಗ ಅವಳೇ ಎಣ್ಣೆ ಹಚ್ಕೊಳೋ ಥರ ಮಾಡ್ದ. ಅಂದರೆ ನಾವು ಎಣ್ಣೆ ಹಚ್ಚೋದಕ್ಕೆ ಅವಳು ಬಿಡಲಿಲ್ಲ, ಕೊನೆಗೆ ಅವಳೇ ಎಣ್ಣೆನ ಮೈಗೆ ಮತ್ತು ಹಣೆಗೆ ಮಖಕ್ಕೆಲ್ಲ ಹಚ್ಕೊಂಡು ಕೈ ಕಾಲುಗಳಿಗೆಲ್ಲ ಅವಳೇ ಹಚ್ಕೊಂಡ್ಲು. ಹೇಗೋ ಹಚ್ಕೊಂಡ್ಲಲ್ಲ ಅಂತಂದು ಹೇಳಿ ಖುಷಿಪಟ್ಟು ಸುಮ್ಮನಾದ್ವಿ. ಆ ರೀತಿ ಮಾಡಿಬಿಟ್ಲು ಇವತ್ತು ನನ್ನ ಮಗಳು ಹೇಳಬೇಕಂದ್ರೆ. ಇವಾಗ ಬೇಗ ಏನು ಮಾಡೋಣ ಅಂತ ಹೇಳಿ ತುಂಬ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಇವತ್ತು ಸಡನ್ನಾಗಿ ಆಗೋವಂಥ ಟೊಮೊಟೊ ಬಾತನ್ನ ಮಾಡಿದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲೆ ಏನು ಬೇಕಾಗಿರಲ್ವಲ್ಲ, ಹಾಗಾಗಿ ಟೊಮೆಟೊ ಬಾತು ಚೆನ್ನಾಗಿರುತ್ತೆ. ಮತ್ತು ನನ್ನ ಮಕ್ಳಿಗೆ ತುಂಬ ಇಷ್ಟಪಡ್ತಾರೆ ಇದನ್ನು ಟೊಮೆಟೊ ಬಾತು, ತರಕಾರಿ ಜಾಸ್ತಿ ಇರಲ್ಲಲ್ಲ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ತಿಂತಾರೆ. ಇವಾಗ ಅವರಿಗೂ ಕೂಡ ಟಿಫನ್ ಹಾಕ್ಕೊಟ್ಟಿದ್ದೀನಿ, ಇಬ್ಬರು ಕೂಡ ಕುತ್ಕೊಂಡು ತಿಂತಾ ಇದ್ದಾರೆ. ಆಮೇಲೆ ಬಟ್ಟೆ ಹಾಕ್ಕೊಂಡಂತ್ರಿ ಹೊಸ ಡ್ರೆಸ್ಸು, ಯಾಕಂದರೆ ಇವಾಗ ಟಿಫನ್ ಟೈಮಲ್ಲಿ ಅವ್ರು ಏನಂದರೆ ಫುಲ್ ಮೈಗೆಲ್ಲ ಅದು ಹಚ್ಕೊಂಡ್ಬಿಡ್ತಾರೆ, ಅದಕ್ಕೋಸ್ಕರ ಟಿಫನ್ ತಿಂದಮೇಲೆ ಹೊಸ ಡ್ರೆಸ್ ಹಾಕ್ಕೊಳಂತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ಅದಕ್ಕೆ ಹಳೆ ಡ್ರೆಸ್ನೇ ಹಾಕ್ಕೊಂಡಿದ್ದಾರೆ. ಇವಾಗ ನಾನು ಕೂಡ ಕುತ್ಕೊಂಡು ತಿಂಡಿ ತಿಂತಾಯಿದ್ದೀನಿ. ಟೊಮೆಟೊ ಬಾತ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವರು ಕೂಡ ಕುತ್ಕೊಂಡು ಅವರು ಟಿಫನ್ ಮಾಡ್ತಾಯಿದ್ರು. ಟಿಫನ್ ಮುಗಿಸ್ಕೊಂಡು ಅದಾದಮೇಲೆ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಕೂಡ ಹೋಗ್ತೀನಿ ಅಂತ ಹೇಳಿದರು. ಯಾಕಂದರೆ ಮಧ್ಯಾಹ್ನಕ್ಕೆ ಬರ್ತಾರೆ ಇವತ್ತು. ಕೆಲಸ ಇವತ್ತು ಫುಲ್ ಡೇ ಇರೋದಿಲ್ಲ, ಮಧ್ಯಾಹ್ನಕ್ಕೆ ಹಾಫ್ ಡೇ ಇವತ್ತು. ಮಧ್ಯಾಹ್ನನೇ ಬಂದುಬಿಡ್ತಾರೆ. ಮಧ್ಯಾಹ್ನ ಬಂದಮೇಲೆ ಅವರು ಹೋಗೋದಿಲ್ಲ. ಹಾಗೆ ಇವಾಗ ಭ್ರಮರಂಗೆ ಹೊಸ ಡ್ರೆಸ್ ಹಾಕ್ಬಿಟ್ಟು ರೆಡಿ ಮಾಡೋಣ ಅಂತ ಹೇಳಿ ಕೂರಿಸ್ಕೊಂಡಿದ್ದೀನಿ. ಅವಳಿಗೆ ರೆಡಿ ಮಾಡೋದಂದ್ರೆ ನಂಗೆ ತುಂಬ ಖುಷಿ. ನನಗೆ ಹೆಣ್ಮಕ್ಳು ಬೇಕು ಅಂತ ನನಗೆ ಆಸೆ ಆಗಿದ್ದು ಈ ಒಂದು ಕಾರಣಕ್ಕೆ. ಅವ್ರನ್ನ ಚೆನ್ನಾಗಿ ರೆಡಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಂಗೆ ತುಂಬ ಖುಷಿ. ಮತ್ತು ಗಂಡು ಮಕ್ಳಿಗಾದರೆ ನಾವು ಅಷ್ಟೊಂದು ರೆಡಿ ಮಾಡೋದಕ್ಕಾಗಲ್ಲ. ನಾವು ಏನೇ ಹಾಕಿದ್ರೂ ಜಸ್ಟ್ ಅವ್ರಿಗೆ ಸ್ವಲ್ಪ ಫೇಸಿಗೆ ಪೌಡ್ರ್ ಹಚ್ಚೋದು, ಏನಾದರೂ ಮಾಯಿಶ್ಚರೈಸರ್ ಇದ್ದರೆ ಅದನ್ನ ಹಚ್ಚೋದು, ಸ್ವಲ್ಪ ಕುಂಕುಮ ಹಚ್ಚೋದು ಇಷ್ಟೇ. ಆದರೆ ಹೆಣ್ಮಕ್ಳಿಗೆ ಹಂಗಲ್ಲ, ಉದ್ದ ಕೂದಲಿತ್ತಂದರೆ ಜಡೆ ಎಣೆಯೋದು, ಡಿಫ್ರೆಂಟ್ ಡಿಫ್ರೆಂಟ್ ಜಡೆ ಎಣೆಯೋದು, ಅಕಸ್ಮಾತ್ ಶಾರ್ಟ್ ಇತ್ತಂದರೆ ಈ ರೀತಿ ಯಾವ್ದಾದ್ರು ಕ್ಲಿಪ್ಪೆಲ್ಲ ಇರುತ್ತೆ, ಡಿಸೈನ್ ಕ್ಲಿಪ್ಪುಗಳು, ಅದನ್ನೆಲ್ಲ ಹಾಕೋದು. ಮತ್ತು ಮುಖಕ್ಕೆ ಪೌಡ್ರಂತೆ, ಕ್ರೀಮ್ ಅಂತೆ, ಕಾಜಲ್ ಅಂತೆ, ಆಮೇಲೆ ಐಲೈನರ್ ಅಂತೆ, ಲಿಪ್ಸ್ಟಿಕ್ ಅಂತೆ, ಏನೇನೋ ಹಚ್ಬೋದು ಮಕ್ಕಳಿಗೆ, ಸಣ್ಣ ಅಂದರೆ ಹೆಣ್ಮಕ್ಳಿಗೆ. ಹಾಗಾಗಿ ನಂಗೆ ತುಂಬಾ ಇಷ್ಟ ಮಕ್ಳಿಗೆ ರೆಡಿ ಮಾಡೋದಂದರೆ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ರೆಡಿ ಮಾಡೋದಂದರೆ ತುಂಬ ಇಷ್ಟ. ಆಸೆ ಪಟ್ಟು ಅವಳು ರೆಡಿ ಮಾಡೋದಕ್ಕೋಸ್ಕರನೇ 2 ಬಾಕ್ಸ್ನ ಕೆಳಗಡೆ ಇಳಿಸ್ಕೊಂಡು ನನ್ನ ಕೈಗೆ ಏನು ಸಿಗುತ್ತೋ ಅದನ್ನ ತೊಗೊಂಡು ರೆಡಿ ಮಾಡ್ತಾ ಇದ್ದೀನಿ. ಆದರೆ ಅವಳು ಈಗಲೂ ಕೂಡ ಕಾಡಿಸ್ತಾ ಇದ್ದಾಳೆ. ಎಲ್ಲ ರೆಡಿಯಾಗಿದ್ಲು. ರೆಡಿ ಆದಮೇಲೆ ಯಾಕೋ ಮತ್ತೆ ಕಿರಿಕಿರಿನ ಸ್ಟಾರ್ಟ್ ಮಾಡಿದ್ಲು. ನಂಗೆ ಅದು ಬೇಡ, ನಂಗೆ ಇದು ಬೇಕು, ನಂಗೆ ಇದು ಬೇಡ, ಅದು ಬೇಕು, ಈ ರೀತಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಂಗೆ ಸಖತ್ ಕೋಪನೇ ಬಂದುಬಿಡ್ತು. ಏನಕ್ಕೆ ಹಿಂಗೆ ಮಾಡ್ತಿದ್ದೀಯ ನೀನು, ಬೆಳಗ್ಗೆಯಿಂದನೂ ಕೂಡ ನಂಗೆ ತಲೆ ಬಿಸಿ ಮಾಡ್ತಾ ಇದೀಯಲ್ಲ ನೀನು ಅಂತ ಹೇಳ್ಬಿಟ್ಟು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ ನಾನು. ಅವ್ರ ಪಪ್ಪನೂ ಅಷ್ಟೇ ಸಖತ್ ಕೋಪ ಮಾಡ್ಕೊಂಬಿಟ್ರು. ಯಾಕೆ ಹಿಂಗೆ ಮಾಡ್ತಿದ್ದೀ ಇವತ್ತು, ಏನಾಗಿದೆ ನಿನಗೆ ಅಂತ ಅವರು ಕೂಡ ಕೋಪ ಮಾಡ್ಕೊಂಬಿಟ್ರು. ಯುಗಾದಿ ಹಬ್ಬದ ದಿನ ನಮ್ಮ ಮನೇಲಿ ಬೇರೆ ಟೈಮಲ್ಲಂತೂ ಈ ಥರ ಇರ್ತಾನೆ ಇರಲಿಲ್ಲ, ಹಬ್ಬದ ದಿನವೇ ಈ ಥರ ಆಗ್ಬಿಡ್ತಲ್ಲಪ್ಪ ನಮ್ಮ ಮನೇಲಿ ಅನ್ನೋ ಥರ ನನಗೆ ಫೀಲ್ ಆಗೋಯ್ತು. ಆ ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ನನಗೆ ಒಂಥರ ಬೇಜಾರಾಯ್ತು, ಯಾಕಾದರೂ ಹಬ್ಬ ಬಂತು ಅನ್ನೋ ಥರ ಬೇಜಾರಾಗ್ಬಿಡ್ತು. ಏನು ಮಾಡೋದು ಹೇಳ್ರಿ, ಈ ಥರ ಮಾಡಿಬಿಟ್ರೆ. ಕಂಟಿನ್ಯೂ ಆಗಿ ತುಂಬಾ ಕಾಡಿಸ್ಬಿಟ್ಲು. ಫೈನಲಾಗಿ ಒಂದು ಸ್ವಲ್ಪ ಬೈಸ್ಕೊಂಡಾದಮೇಲೆ ಸರಿ ಹೋದ್ಲಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಾದ್ಮೇಲೆ ಎಷ್ಟು ಮುದ್ದಾಗಿ ಕಾಣ್ತಾಯಿದ್ಲು. ಒಂದೇ ಒಂದು ಶಾರ್ಟ್ ವೀಡಿಯೋ ಮಾಡೋಣಮ್ಮ, ಇಲ್ಲ ಅಂತ ಹೇಳಿದ್ರೆ ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೋತೀನಿ ನಿಂದು, ಇಲ್ಲ ಒಂದು ಫೋಟೋನಾದರೂ ತೆಗಿತೀನಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೂ ಕೇಳ್ತಾ ಇಲ್ಲ, ಕೋಪದಲ್ಲಿ ಹೇಗೇಗೋ ಮಾತಾಡ್ತಿದ್ದಾಳೆ, ಫೋಸ್ ಕೊಡ್ತಾ ಇದ್ದಾಳೆ. ಅದನ್ನು ಕೂಡ ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ, ಅವಳು ಎಷ್ಟು ಕೋಪದಿಂದ ಮುಖ ನೋಡ್ತಾಳೆ ಅನ್ನೋದನ್ನು. ನನಗೆ ಒಂದು ರೀತಿ ಭಯ ಆಗ್ತಾಯಿದೆ, ಏನಪ್ಪ ಇಷ್ಟು ಚಿಕ್ಕವಳಿದ್ದಾಗಲೇ ಇಷ್ಟೊಂದೆಲ್ಲ ಭಯ, ಅಂದರೆ ತುಂಬ ಹಠ ಮಾಡ್ತಾಳೆ, ತುಂಬ ಇದು ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಂದು ರೀತಿ ಭಯನೇ ಆಗೋಯ್ತು. ನೆಕ್ಸ್ಟು ಅವಳು ಬೆಳೀತಾ ಬೆಳೀತಾ ಇನ್ನು ಹೇಗೋ ಅನ್ನೋ ಥರ ಆಯಿತು.
ಆದರೂ ಕೂಡ ನಾವು ಚಿಕ್ಕವರಿದ್ದಾಗಲೇ ಅವ್ರನ್ನ ತಿದ್ದೋದಕ್ಕಾಗೋದು, ದೊಡ್ಡವ್ರಾಗ್ತಾ ಆಗ್ತಾ ಅದನ್ನ ತಿದ್ದೋದಕ್ಕಾಗೋದಿಲ್ಲ. ಹೇಳ್ತೀವಲ್ವ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ಇವಾಗಲಿಂದನೇ ಅವಳಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಡಬೇಕು, ಇಲ್ಲ ಅಂದರೆ ಮುಗೀತು ನನ್ನ ಕತೆ. ಇವಾಗಲೇ ಇಷ್ಟೊಂದು ನನಗೆ ಕೋಪ ಬರ್ಸೋಳು, ನೆಕ್ಸ್ಟ್ ದೊಡ್ಡವಳಾದ್ಮೇಲೆ ಇನ್ನೇನು ಅದೇ ತಿಂತಾಳೆ ನನ್ನ ಹತ್ರ ಸರಿಯಾಗಿ. ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಹೇಳಬೇಕು ಇವಾಗಲಿಂದನೇ. ಅವಳು ಒಂದೊಂದು ಸಲ ಕೇಳ್ತಾಳೆ ಪಾಪ, ಎಲ್ಲ ಮಾತು ಕೇಳ್ತಾಳೆ. ಒಂದೊಂದು ಸಲ ಮಾತ್ರ ಇಷ್ಟೊಂದೆಲ್ಲ ನನಗೆ ತರಲೆ ಮಾಡ್ತಾಳೆ. ನೋಡಿ ಅವಳು ಯಾವ ರೀತಿ ಫೋಸ್ ಕೊಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಕ್ಕೆ. ಅವಳಿಗೆ ಖುಷಿ ಆಯಿತು, ನಾನು ರೆಡಿ ಮಾಡಿದ್ದು ಖುಷಿ ಆಯಿತು. ಆದರೆ ಸಡನ್ನಾಗೆ ಅವಳು ತುಂಬಾ ಇದು ಮಾಡಿದ್ಲು ನನಗೆ. ಇವಾಗ ನೋಡಿ ಬಳೆ ಹಾಕ್ಕೊಳೋದಕ್ಕೋಸ್ಕರ ಬಳೆ ಹಾಕ್ಕೊತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿಬಿಟ್ಟು ಬಳೆ ಹಾಕಿದೆ. ನನಗೆ ಇನ್ನೂ ಬಳೆ ಬೇಕು ಅಂತ ಹೇಳ್ತಿದ್ದಾಳೆ. ಆದರೆ ಅವಳಿಗೆ ತಂದಿರೋ ಬಳೆನ ಅವಳು ಸರಿಯಾಗಿ ಇಟ್ಕೊಂಡಿಲ್ಲ. ಎಲ್ಲ ಬಳೆನೂ ಕೂಡ ಅಂದರೆ ಕಳೆದು ಬಿಟ್ಟಿದ್ದಾಳೆ. ಆಟಾಡೋಕ್ಕೆ ತೊಗೊಂಡು ಹೋಗ್ಬಿಟ್ಟು ಎಲ್ಲ ಬಳೆಗಳನ್ನ ಕಳೆದಿದ್ದಾಳೆ. ಹಾಗಾಗಿ ಎಷ್ಟು ಬಳೆಗಳಿದ್ವೋ ಅಷ್ಟನ್ನು ಹಾಕಿದ್ದೀನಿ ಮ್ಯಾಚ್ ಆಗೋ ಥರ. ಆದರೂ ನನಗೆ ಇನ್ನೂ ಬೇಕು ಇನ್ನೂ ಬೇಕಂತ ಹೇಳ್ಬಿಟ್ಟು ತುಂಬ ಕಾಡಿಸ್ತಾಯಿದ್ಲು. ಸರಿ ಆಯಿತು ನೋಡ್ತೀನಿ ತಡಿ ಅಂತ ಹೇಳ್ಬಿಟ್ಟು ಅವಳನ್ನ ಹಾಗೂ ಈಗೂ ಸಮಾಧಾನ ಮಾಡಿದೆ ಆ ಟೈಮಲ್ಲಿ. ಆಮೇಲೆ ಐಬ್ರೋ ಪೆನ್ಸಿಲ್ ಇತ್ತಲ್ಲ, ಅದನ್ನ ಸ್ವಲ್ಪ ಐಬ್ರೋ ಬರೆಯೋಣ ಚೆನ್ನಾಗಿ ಕಾಣ್ತಾಳೆ ಅಂದ್ಬಿಟ್ಟು ಅದನ್ನು ಕೂಡ ಮಾಡಿದೆ. ಆಮೇಲೆ ಸರ ಇತ್ತು ಒಂದು ಚಿಕ್ಕದು, ಅವಳೇ ಸೆಲೆಕ್ಟ್ ಮಾಡಿದ್ಲು ನನಗೆ ಇದೇ ಬೇಕು ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನೇ ಹಾಕಿದೆ. ಅದಾದಮೇಲೆ ಅವಳ ಅವತಾರನ ಅವಳು ತೋರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನೋಡಿ ಹೇಗೆಲ್ಲ ಅವತಾರ ತೋರಿಸ್ತಾಳೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ನಮ್ಮ ಮನೇಲಿ ಮಾತ್ರ ಹಿಂಗೋ ಅಥವಾ ಎಲ್ಲರ ಮನೆಯಲ್ಲೂ ಹಿಂಗೇನೋ ಅಂತ ಹೇಳ್ಬಿಟ್ಟು ನನಗೂ ಕೂಡ ಭಾಳ ಬೇಜಾರಾಯಿತು. ನೋಡಿ ಹೆಂಗೆ ಮಾಡ್ತಿದ್ದಾಳೆ, ನಂಗೆ ಕೋಪ ಬಂದು ಎಲ್ಲ ಬಿಚ್ಚಿಬಿಡು, ಏನು ಹಾಕೋಬೇಡ ನೀನು ಅಂತ ಹೇಳ್ಬಿಟ್ಟು ನಾನು ಕೂಡ ರೇಗಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಮನೆಯವರು ಏನಾಗಿದೆ ನಿಮ್ಮಿಬ್ಬರಿಗೆ, ಯಾಕೆ ಹಿಂಗೆ ಕಾಡ್ತಾ ಇದ್ದೀರಾ ಹಬ್ಬದ ದಿನನೇ ಅಂತ ಹೇಳ್ಬಿಟ್ಟು ಅವರು ಕೂಡ ಕೂಗಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಬೆಳಗ್ಗೆ ಚೆನ್ನಾಗಿತ್ತು, ಆಮೇಲೆ ಟೈಮ್ ಆಗ್ತಾ ಆಗ್ತಾ ಇವ್ರಿಗೆ ರೆಡಿ ಮಾಡೋದು ಅದರಲ್ಲಂತೂ ನನಗೆ ತಲೆನೇ ಬಿಸಿಯಾಗೋಯಿತು. ಇವಾಗ ನೋಡಿ ವಿಡಿಯೋ ತೋರಿಸ್ತೀನಿ ಅವಳು ಹೇಗೆ ಕಾಣ್ತಾ ಇದ್ದಾಳೆ ಅಂತ. ನೋಡಿ ಹೇಗಿದ್ದಾಳೆ ಮುಖ ಎಲ್ಲ, ನಗು ಅಂತ ಹೇಳ್ತಾಯಿದ್ರು, ಇಲ್ಲ ನಾನು ನಗಲ್ಲ ಅಂತ ಹೇಳ್ಬಿಟ್ಟು ಸಿಟ್ಟು ಸಿಟ್ಟು ಮಾಡ್ತಾಯಿದ್ದಾಳೆ. ಹ್ಞೂ ಮಾಡ್ಕೊ, ವಿಡಿಯೋ ಮಾಡ್ಕೊತೀಯ, ಹ್ಞೂ ಮಾಡ್ಕೊ ಮಾಡ್ಕೊ ಅಂತ ಹೇಳ್ಬಿಟ್ಟು ನನಗೆ ಬೈತಾ ಇದ್ದಾಳೆ. ನೋಡಿ ಹೇಗೆ ಮಾತಾಡ್ತಾ ಇದ್ದಾಳೆ. ನಾನು ವಿಡಿಯೋ ವಾಯ್ಸ್ನ ನಾನು ಮ್ಯೂಟ್ ಮಾಡಿದೆ, ಯಾಕಂದರೆ TV ಹಾಕಿದ್ವಿ, ಆ ಸೌಂಡು ಈ ಸೌಂಡ್ ಕೇಳಿಸ್ಬಾರ್ದು ಸುಮ್ಮನೆ ಮತ್ತು ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು TV ವಾಯ್ಸ್ನ ಮ್ಯೂಟ್ ಮಾಡಿದ್ದೆ. ನೋಡಿ ಇದೇ ಭ್ರಮರನ ಹೊಸ ಡ್ರೆಸ್ಸು, ಇನ್ನೊಂದು ಕೂಡ ಇತ್ತು, ಅವಳು ಇದೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕ್ಕೊಂಡಿದ್ದಾಳೆ. ಆಮೇಲೆ ನಾನು ಅಜಯ್ಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಜಯ್ನ ಕೂರಿಸ್ಕೊಂಡೆ. ಪಾಪ ಅವನೇ ನಾನು ಮಾಡೋ ಇದಕ್ಕೆ ಅಂದರೆ ಅವಳ ಜೊತೆ ಕೂಗಾಡೋದನ್ನ ನೋಡಿಬಿಟ್ಟೆ ಸರಿ ನನ್ನ ಪಾಡಿಗೆ ನಾನು ರೆಡಿ ಆಗ್ತೀನಿ ಅಂದ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಡ್ರೆಸ್ ಹಾಕ್ಕೊಂಡು ಎಲ್ಲ ಇನ್ಶರ್ಟ್ ಎಲ್ಲ ಮಾಡ್ಕೊಂಡು ಅವ್ನು ರೆಡಿ ಆದ. ಅದಾದಮೇಲೆ ಅವನಿಗೆ ಸ್ವಲ್ಪ ಹಣೆಗೆ ಎಲ್ಲ ವಿಭೂತಿದೆಲ್ಲ ಏನಾರು ಹಚ್ಚೋಣ ಅಂತ ಹೇಳ್ಬಿಟ್ಟು, ವಿಭೂತಿ ಹಚ್ಚೋದ್ಕಿಂತ ವೈಟ್ ಕಲರ್ ನಾವು ಹಣೆಗೆ ಹಚ್ಕೊಳೋ ಬೊಟ್ಟು ಬರುತ್ತಲ್ವ, ಅದನ್ನೇ ಸ್ವಲ್ಪ ಹಚ್ಚೋಣ ಅಂತ ಅಂದ್ಬಿಟ್ಟು ಅದನ್ನ ಹಚ್ಚಿದೆ. ಅದು ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಅವ್ನ ಪಾಪ ಏನೂ ಇಲ್ಲ, ಅವನು ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾನೆ. ಏನಾದರೂ ಜಗಳ ಮಾಡ್ತಾ ಇದ್ದರೆ ಇಲ್ಲ ಕೂಗಾಡ್ತಾ ಇದ್ದರೆ ಅಂತೂ ಅವ್ನ ಪಾಪ ಸೈಲೆಂಟ್ ಆಗಿಬಿಡ್ತಾನೆ. ಉಲ್ಟಾ ಕೇಸ್ ನಮ್ಮ ಮನೇಲಿ, ಗಂಡು ಮಗ ಅವನು, ಅವನೇ ಸೈಲೆಂಟ್ ಆಗ್ತಾನೆ. ನನ್ನ ಮಗಳು ಹೆಣ್ಣು ಹುಡುಗಿ, ಅವಳು ಇನ್ನೂ ಜೋರಾಗ್ತಾಳೆ. ಈ ರೀತಿ ನಮ್ಮ ಮನೇಲಿ. ಸೊ ನಿಮ್ಮ ಮನೇಲಿ ಕೂಡ ಇದೇ ರೀತಿ ಇದೆಯಾ? ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಫೈನಲಿ ಹ್ಯಾಪಿ ಎಂಡಿಂಗ್ ಆಯಿತು. ಸುಮ್ಮನಾದ್ಲು, ನನಗೂ ಕೂಡ ಖುಷಿ ಆಯಿತು. ಹೇಳ್ತೀವಲ್ವ, ಫಿಲಮಲ್ಲಿ ಹ್ಯಾಪಿ ಎಂಡಿಂಗ್ ಆದರೆ ಫುಲ್ ಖುಷಿ ಆಗುತ್ತೆ ಅಂತ, ಹಾಗೆ ಹ್ಯಾಪಿ ಎಂಡಿಂಗ್ ಅನ್ನೋದಾಯಿತು. ನನಗಂತೂ ಫುಲ್ ಖುಷಿ ಆಗೋಯಿತು ಅವಳು ಸುಮ್ಮನೆ ಆಗಿದ್ದಕ್ಕೆ, ಸಮಾಧಾನ ಪಟ್ಟಿದ್ದಕ್ಕೆ. ಇವಾಗ ಇಬ್ಬರು ಕುತ್ಕೊಂಡು ಸೆಲ್ಫಿ ವಿಡಿಯೋ ಮಾಡಿಕೊಂಡು ಪೋಸ್ ಕೊಡ್ತಾ ಇದ್ದೀವಿ. ನನ್ನ ಮಗ ಮತ್ತು ನಮ್ಮ ಮನೆಯವ್ರಂತೂ ಅಯ್ಯೋ ನಿಮ್ಮಿಬ್ಬರು ನೋಡೋದಕ್ಕಾಗಲ್ಲ ನಮ್ಮ ಕೈಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿಬಿಟ್ರು. ಅದಾದಮೇಲೆ ನನ್ನ ಮಗಳು ಕೂಡ ಇಲ್ಲಿ ಕುತ್ಕೊಂಡು ನೋಡಿ ಯಾವ ರೀತಿ ಪೋಸ್ ಕೊಡ್ತಾ ಇದ್ದಾಳೆ. ಮನೆ ತುಂಬ ಅರಳ್ಕೊಂಡಿದ್ದೀವಿ. ನನ್ನ ಮಗ ಅದನ್ನೆಲ್ಲ ಎತ್ತಿಕ್ಕೋದಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಎಲ್ಲ ಸಾಮಾನುಗಳು ನೋಡಿ ಹೆಂಗೆ ಅರಳ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಇದನ್ನೆಲ್ಲ ಎತ್ತಿಕ್ಬಿಟ್ಟು ಆಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಇವತ್ತು ಸ್ಪೆಷಲ್ ಅದೇ ಬೇವು ಬೆಲ್ಲ ಮಾಡ್ಕೋಬೇಕಲ್ವ. ಆಲ್ರೆಡಿ ನಾನು ಬೇವು ಬೆಲ್ಲ ಮಾಡಿದ್ದೀನಿ, ಅದನ್ನು ಶಾವಿಗೆ ಎಲ್ಲ ಮಾಡೋದಿದೆ. ಅದನ್ನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಮ್ಮ ಕಡೆ ಅಂದರೆ ಹೇಗೆ ಮಾಡ್ತೀವಿ ಅನ್ನೋದನ್ನು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬನ್ನಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನಾನು ಹುಣಸೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ನೀರು ಕಲಸೋದಕ್ಕೆ ನಾನಿಲ್ಲಿ ತಣ್ಣಗಿರೋಂಥ ನೀರನ್ನ ತಂದಿದ್ದೀನಿ. ಈ ನೀರು ಹಾಕ್ಬಿಟ್ಟು ಕಲಸಿದ್ರೆ ಸ್ವಲ್ಪ ಬೇವು ಬೆಲ್ಲ ಸ್ವಲ್ಪ ತಿನ್ಬೇಕಾದ್ರೆ ತಣ್ಣಗೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ಬೇವು ಬೆಲ್ಲನೂ ಕೂಡ ಕಲಸಿಕ್ಕಿದ್ದೀನಿ ಅದೇ ನೀರೊಳಗಡೆನೆ. ಇವಾಗ ಶಾವಿಗೆ ಕೂಡ ಬಸ್ದಿಟ್ಟಿದ್ದೀನಿ. ಇನ್ನೇನು ಶಾವಿಗೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ನಾವು ಬೇವು ಬೆಲ್ಲ ಏನು ಮಾಡಿಟ್ಕೊಂಡಿದ್ದೀವೋ ಅದನ್ನು ಹಾಕ್ಕೊಂಡು ತಿಂತಾಯಿದ್ರೆ ಮುಗೀತು. ಹಾಗೆ ಹೋಳಿಗೆ ನಾವು ಇವತ್ತು ಮಾಡಲ್ಲ, ಅಂದರೆ ಬೇವು ಬೆಲ್ಲ ಮಾಡಿರ್ತೀವಲ್ವ ಆ ಟೈಮಲ್ಲಿ ನಾವು ಹೋಳಿಗೆ ಮಾಡಲ್ಲ, ನೆಕ್ಸ್ಟ್ ಡೇ ನಾವು ಹೋಳಿಗೆ ಮಾಡ್ತೀವಿ. ಕೆಲವೊಬ್ಬರು ಅವತ್ತಿನ ದಿವಸನೇ ಬೇವು ಬೆಲ್ಲ ಮತ್ತು ಹೋಳಿಗೆ ಎಲ್ಲದನ್ನು ಕೂಡ ಒಂದೇ ದಿನ ಮಾಡ್ಕೋತಾರೆ. ಆದರೆ ನಾವು ಆ ರೀತಿ ಮಾಡೋದಿಲ್ಲ, ಒಂದೇ ದಿನ ಎಲ್ಲ ಮಾಡ್ಕೊಳೋದಕ್ಕೆ ಹೋಗಲ್ಲ. ಫಸ್ಟ್ ಡೇ ನಾವಿಲ್ಲಿ ಅಂದರೆ ಯುಗಾದಿ ಟೈಮಲ್ಲಿ ಎಣ್ಣೆ ಸ್ನಾನ ಮಾಡಾದ್ಮೇಲೆ ಬೇವು ಬೆಲ್ಲ ಊಟ ಮಾಡ್ತೀವಿ. ಬೇವು ಬೆಲ್ಲ ಮತ್ತು ಶಾವಿಗೆ ಇದನ್ನು ಊಟ ಮಾಡ್ತೀವಿ. ನೆಕ್ಸ್ಟ್ ಡೇ ಹೋಳ್ಗೆ ಮತ್ತು ಏನು ಹಬ್ಬದ ಊಟ ಅಂತ ಹೇಳ್ತೀವೋ ಅದನ್ನು ಮಾಡಿಕೊಂಡು ಊಟ ಮಾಡ್ತೀವಿ. ಈ ರೀತಿ ನಮ್ಮ ಕಡೆ ಎಲ್ಲ ಆಚರಣೆ ಮಾಡೋದು. ಸೊ ನಿಮ್ಮ ಕಡೆ ಯಾವ ರೀತಿ ಆಚರಣೆ ಮಾಡ್ತೀರಾ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಶಾವಿಗೆ ಕೂಡ ಬಸ್ದು ಎಲ್ಲ ರೆಡಿ ಮಾಡಿದ್ದೀನಿ. ಅದಿನ್ನೂ ಸ್ವಲ್ಪ ಬಿಡಿ ಬಿಡಿಯಾಗಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಯಾಕೋ ಮುದ್ದೆ ಆಗಿಬಿಟ್ಟಿದೆ. ನಾನು ಬೇವು ಬೆಲ್ಲಕ್ಕೆ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಕಲ್ಲು ಸಕ್ಕರೆ ಅದನ್ನೆಲ್ಲದನ್ನು ಕೂಡ ಹಾಕಿದ್ದೆ. ಅದು ಟೇಸ್ಟ್ ಚೆನ್ನಾಗಿರುತ್ತೆ ಈ ರೀತಿ ಎಲ್ಲ ಹಾಕೋದ್ರಿಂದ, ಅದಕ್ಕೋಸ್ಕರ ಈ ರೀತಿ ಹಾಕಿದ್ದೀನಿ. ಅವ್ರವ್ರ ಟೇಸ್ಟಿಗೆ ಏನು ಬೇಕೋ ಅದನ್ನೆಲ್ಲ ಹಾಕ್ಕೋಬೋದು. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.